ಹಾಯ್ ಗೈಸ್, ಎಲ್ಲರಿಗೂ ಸ್ವಾಗತ TRK ಚಾನಲ್ಗೆ. ನೀವು ಯಾವ್ದಾರು ಒಂದು ಕೆಲಸ ಹುಡುಕ್ತಾ ಇದ್ದರೆ ಈ ವಿಡಿಯೋಯಿಂದ ನಿಮಗೆ ಹೆಲ್ಪ್ ಆಗುತ್ತೆ, ಸರಿನಾ? ಅದಕ್ಕೋಸ್ಕರ ಈ ವಿಡಿಯೋನ ಮಧ್ಯಕ್ಕೆ ಎಲ್ಲೂ ಸ್ಕಿಪ್ ಮಾಡಲಿಲ್ಲಂಗೆ ಲಾಸ್ಟ್ ತನಕ ಕರೆಕ್ಟಾಗಿ ನೋಡಿ. ಅಂದರೆ ಜಾಬಿನ ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೀವು ಅದನ್ನು ಕರೆಕ್ಟಾಗಿ ನೀವು ಯುಟಿಲೈಸ್ ಮಾಡ್ಕೊಂಡ್ರೆ ನಿಮಗೆ ಒಳ್ಳೆಯ ಒಂದು ಫ್ಯೂಚರು ಸಿಗುತ್ತೆ. ನಾನೇನು ನಿಮಗೆ ಕಾಂಟ್ಯಾಕ್ಟ್ ಕೊಡ್ತೀನೋ ಅದು ಡೈರೆಕ್ಟ್ HRಯಿಂದೇ ಕಾಂಟ್ಯಾಕ್ಟ್ ಆಗಿರುತ್ತೆ. ಹಂಗಾಗಿ ಇಲ್ಲಿ ಯಾವುದೇ ಥರದ್ದು ನಿಮಗೆ 2000 ರೂಪಾಯಿ ಕೊಡು, 10,000 ರೂಪಾಯಿ ಕೊಡು, ಬೆಂಗಳೂರಲ್ಲಿ ಈ ಥರದ್ದೆಲ್ಲ ಭಾಳ ನಡೆಸ್ತಾರೆ. ಅಂಥವು ಕೆಲವು ಹೋಗಕ್ಕೆ ಹೋಗ್ಬಿಡಿ. ನಿಮಗೆ ಬೆಂಗಳೂರಲ್ಲಿ ಕೆಲಸ ಮಾಡ್ಬೇಕು ಅನ್ನೋದಿದ್ದರೆ, ಪೂರ್ತಿ ಕರ್ನಾಟಕದಲ್ಲಿ ಎಲ್ಲ ಕಡೆಯೂ ಕೆಲಸ ಮಾಡ್ಬೇಕು, ಎಲ್ಲರೂ ಕೆಲಸ ಮಾಡ್ಬೇಕು ಅನ್ನೋದಿದ್ದರೆ ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ನಾನೊಂದು IDFC ಕಂಪ್ನಿನಲ್ಲಿ ಕೆಲಸ ಮಾಡೋದು ಬ್ಯಾಂಕಿಂಗ್ ಸೆಕ್ಟರಲ್ಲಿ. ಹಂಗಾಗಿ ನಮಗೆ ಪ್ರತಿದಿನವೂ ಡಾಟಾ ಸಿಗುತ್ತೆ, ಸರಿನಾ? ಪ್ರತಿ ತಿಂಗಳು, ಪ್ರತಿ ವಾರನೂ, ಪ್ರತಿದಿನವೂ ನಮಗೆ ಎಲ್ಲೆಲ್ಲಿ ಕೆಲಸಗಳು ಖಾಲಿದಾವೆ ಅಂತೇಳಿ ನಮಗೆ ವಾಟ್ಸಪ್ಪಲ್ಲಿ ನಮ್ಮ ಗ್ರೂಪಲ್ಲಿ ಬರ್ತಾ ಇರುತ್ತೆ. ಅದು ವೆರಿಫೈ ಆಗಿರುವಂಥ ಕಂಪ್ನಿಗಳನ್ನ ನಾನು ನಿಮಗೆ ಹೇಳ್ತಿರೋದು. First of all, IFB washing machine service and installation ಅಂತ ಒಂದು ಕಂಪ್ನಿ. ಅಂದರೆ IFB washing machine ಅಂತ ಇದು ಕಂಪ್ನಿ ಹೆಸರು. ಇನ್ಸ್ಟಾಲೇಷನ್ ಮತ್ತು ಸರ್ವಿಸು ಇದು ಎರಡು ಕೂಡ ಮಾಡ್ತಾರೆ, ಸರ್ವಿಸ್ ಮತ್ತು ಇನ್ಸ್ಟಾಲೇಷನು. ಇದಕ್ಕೆ ಬೇಕಾಗಿರೋ ಎಜುಕೇಷನ್ ಬಂದು ITI, 10th or PUC, ಸರಿನಾ? ಇದಕ್ಕೆ ಡಿಗ್ರಿ ಮಾಡಬೇಕು ಆ ಥರದ್ದೇನೂ ಇಲ್ಲ. ಜಸ್ಟ್ ITI, 10th pass ಇಲ್ಲ PUC pass ಆಗಿದ್ದರೆ ಸಾಕು. ಎಕ್ಸ್ಪೆಕ್ಟೇಷನ್ ಅಂದರೆ ಎಕ್ಸ್ಪೀರಿಯನ್ಸ್ ಕೇಳಕತ್ತಾರೆ. ಇದರಲ್ಲಿ ನಿಮಗೆ 0ರಿಂದ 2 ವರ್ಷ. ಅಂದರೆ ನೀವು ಎಕ್ಸ್ಪೀರಿಯನ್ಸ್ ಕೆಲವೊಂದು ಸಲ ಹೆಂಗಿರುತ್ತಪ್ಪ ಅಂದರೆ ಕಂಪ್ನಿಗಳಲ್ಲಿ ಜಸ್ಟ್ ಕೆಲಸದವ್ರು ಸಿಕ್ಕರೆ ಸಾಕಪ್ಪ ಅನ್ನೋಂಥ ಪರಿಸ್ಥಿತಿಗಳು ಕೂಡ ಒಂದೊಂದು ಸಲ ಇರುತ್ತೆ. ಹಂಗಿದ್ದಾಗ ಅವರು ಎಕ್ಸ್ಪೀರಿಯನ್ಸ್ ಇಲ್ದವ್ರಿಗೂ ಕೂಡ ತಗೊಂತಾರೆ ಜಾಬಿಗೆ. ಹಂಗಾಗಿ ಅಂಥ ಟೈಮಿಗೆ ನೀವು ಏನಾದ್ರು ಸಿಕ್ತಪ್ಪ ಅಂತಂದರೆ ನೀವು ಹೋಗ್ಬೋದು. ಹಾಗಾಗಿ 0ರಿಂದ 2 ಇಯರ್ಸ್ ಅದರೊಳಗಡೆ ಎಕ್ಸ್ಪೀರಿಯನ್ಸ್ ಇದ್ದವರು ಈ ಕೆಲಸಕ್ಕೆ ಅಪ್ಲೈ ಮಾಡ್ಬೋದು. 2.7ರಿಂದ 5 ಲ್ಯಾಕ್ ತನಕ ನಿಮಗೆ ಸ್ಯಾಲ್ರಿನ ಕೊಡ್ತಾಯಿದ್ದಾರೆ. ಲೊಕೇಶನ್ ಬಂದು white field, Varthur, Hosakote, Bengaluru. If need any accommodation will provide. ಅಂದರೆ ನಿಮಗೆ ಏನಾರ ನಿಮಗೆ ಉಳ್ಕೊಳಕ್ಕೆ ಏನಾರ ವ್ಯವಸ್ಥೆಗಳನ್ನ ನಿಮಗೆ ಬೇಕಪ್ಪ ಅಂತಂದರೆ ಅವರು ವ್ಯವಸ್ಥೆನೂ ಕೂಡ ನಿಮಗೆ ಮಾಡಿಕೊಡ್ತಾರೆ ಮತ್ತು ಸಂಬಳನೂ ಕೂಡ ಕೊಡ್ತಾರೆ, ಸರಿನಾ? ಇದು ನಿಮಗೆ ಡೈರೆಕ್ಟಾಗಿ if any interested, share your resume, contact Bhaskara Bhaskara ಅಂತ ಇದೆ, ಫೋನ್ ನಂಬರ್ ಇದೆ, ಸರಿನಾ? ಇವರಿಗೆ ಡೈರೆಕ್ಟಾಗಿ ನೀವು HR ಆಗಿರ್ತಾರೆ ಇವರು. ಇವ್ರಿಗೆ ಡೈರೆಕ್ಟಾಗಿ ನೀವು ಫೋನ್ ಮಾಡಿ ಕೇಳ್ಕೊಬೋದು. ಇದು ಎಲ್ಲೆಲ್ಲಿ ಕೆಲಸ ಇರುತ್ತೆ, ಯಾವ ಥರ ಕೆಲಸ ಇರುತ್ತೆ, ನಮಗೆ ಎಷ್ಟು ಸಂಬಳ ಕೊಡ್ತೀರಾ, ಪ್ರತಿಯೊಂದು ಕೂಡ ನೀವು ಕೇಳ್ಕೊಂಡು, ಮುಂಚಿತವಾಗಿ ಎಲ್ಲದೂ ಕೇಳ್ಕೊಂಡು ನೀವು ಅದನ್ನು ಕಂಪ್ನಿನ ಜಾಯ್ನ್ ಮಾಡ್ಕೋಬೇಕಾಗಿರುತ್ತೆ. ಎಲ್ಲೂ ಕೂಡ 1 ರೂಪಾಯಿ ದುಡ್ಡು ಫೀಸ್ನ ಕಟ್ಟಕ್ಕೆ ಹೋಗ್ಬೇಡಿ, ಮೋಸ ಹೋಗ್ಬೇಡಿ ಸರ್. ಕಂಪ್ನಿ ಹೆಸರು ಬಂದು ಮುತ್ತೂಟ್ ಹೋಮ್ ಲೋನು. ಇದು ನೀವು ಭಾಳ ಕಡೆ ಕೇಳಿರ್ತೀರ, ಮುತ್ತೂಟ್ ಫೈನಾನ್ಸು, ಮುತ್ತೂಟ್ ಹೋಮ್ ಲೋನು, ಆ ಥರ ಮುತ್ತೂಟ್ ಹೋಮ್ ಫಿನ್ ಇಂಡಿಯಾ ಅಂತ, ಮುತ್ತೂಟ್ ಹೋಮ್ ಫಿನ್ ಇಂಡಿಯಾ ಅಂತ ಇದು ಕಂಪ್ನಿ ಹೆಸರು. ಇದರಲ್ಲಿ ಏನಪ್ಪ ಜಾಬ್ ಇದೆ ಅಂದರೆ ಬ್ರಾಂಚ್ ಮ್ಯಾನೇಜರು ಬಿಲೋ ಲೊಕೇಶನ್ನು, ಸರಿನಾ? ಅಂದರೆ ನಿಯರ್ ಬೈ ಇರೋ ಅಂಥ ಎಂಪ್ಲಾಯೀಸ್ಗಳು ಬೇಕು, ಅಂದರೆ ಬ್ರಾಂಚ್ ಮ್ಯಾನೇಜರ್ ಆಗಿ, ಸರಿನಾ? ಇದು ಫೀಲ್ಡ್ ಆಫೀಸರ್ ಅಲ್ಲ, ಬ್ರಾಂಚ್ ಮ್ಯಾನೇಜರ್ ಆಗಿ ಬೇಕಾಗಿರೋದು ಇವರಿಗೆ. Maximum 6 to 7.5 L CTC, ಅಂದರೆ 6 ಲಕ್ಷದಿಂದ 7.5 ಲಕ್ಷ ತನಕ ನಿಮಗೆ ಸ್ಯಾಲ್ರಿ ಕೊಡ್ತಾರೆ, ಸರ್ನ? ಸ್ಟಾರ್ಟಿಂಗಲ್ಲೇ. ಅದು ಯಾಕಪ್ಪ ಅಷ್ಟು ಕೊಡ್ತಾರೆ? ನೀವು ಬೇರೆ ಕಡೆ ಎಲ್ಲಾರ ಕೆಲಸ ಮಾಡಿರಬೇಕು ಮ್ಯಾನೇಜರಾಗಿ, 2-3ರಿಂದ 3 ವರ್ಷ, 4 ವರ್ಷ ಆ ಥರ ಕೆಲಸ ಮಾಡಿರಬೇಕು, ಸರ್ನ? ಆ ಥರ ಕೆಲಸ ಮಾಡಿದವ್ರಿಗೆ ಮಾತ್ರ. ಅಂದರೆ ಹೋಮ್ ಲೋನಲ್ಲಿ ಕೆಲಸ ಮಾಡಬೇಕು. ಹೋಮ್ ಲೋನಲ್ಲಿ ಕೆಲಸ ಮಾಡಿದರೆ ಅಂಥವರಿಗೆ 6ರಿಂದ 7.5 ಲಕ್ಷ ತನಕ ಸ್ಯಾಲ್ರಿ ಕೊಡ್ತಾರೆ. ಬೆಂಗಳೂರು ಮತ್ತು ಯಲಹಂಕ, ಚಿಕ್ಕಬಳ್ಳಾಪುರ, ಹೊಸೂರು, ಸರಿನಾ? ಇದು ಬೆಂಗಳೂರು ಸುತ್ತಮುತ್ತನೇ ಇರೋಂಥದ್ದು. ಇಲ್ಲಿ ಯಾರು ಬ್ರಾಂಚ್ ಮ್ಯಾನೇಜರಾಗಿ ಕೆಲಸ ಮಾಡ್ಬೇಕು ಅನ್ನಂಗಿದ್ರೆ 3-4 ವರ್ಷ ಎಕ್ಸ್ಪೀರಿಯನ್ಸ್ ಆಗಿರಬೇಕು. ಮುತ್ತೂಟ್ ಹೋಮ್ ಲೋನಲ್ಲಿ ಈ ಕೆಲಸ ನಿಮಗೆ ಸಿಗೋದು, ಸರಿನಾ? ನೀವೆಲ್ಲರೂ ಬೇರೆ ಕಂಪ್ನಿಗಳಲ್ಲಿ ಕೆಲಸ ಮಾಡಿ ಎಕ್ಸ್ಪೀರಿಯನ್ಸ್ ಇರಬೇಕು, ಅಂಥವ್ರಿಗೆ ಮಾತ್ರ ಇದು, ಸರಿನಾ?
ರಿಲೇಷನ್ ಮತ್ತು next relation officer, relation manager below location, ಸರಿನಾ? ಮ್ಯಾಕ್ಸ್ ಟು 3 to 3.5 ಅಂದರೆ ಅದಾಗಲೇ ಹೇಳಿದ್ದು ಬ್ರಾಂಚ್ ಮ್ಯಾನೇಜರಿಂದು, ಸರಿನಾ? ಮುತ್ತೂಟ್ ಫೈನಾನ್ಸಲ್ಲೇ ಬ್ರಾಂಚ್ ಮ್ಯಾನೇಜರಿಗೆ 6ರಿಂದ 7.5 ಲಕ್ಷ ಕೊಡ್ತಾರೆ ಸ್ಯಾಲ್ರಿ ಒಂದು ವರ್ಷಕ್ಕೆ. ಇದರಲ್ಲಿ ರಿಲೇಷನ್ಶಿಪ್ ಆಫೀಸರ್ ಅಂದರೆ ನೀವು ಫೀಲ್ಡಿಗೆ ಇಳಿದು ಕಸ್ಟಮರ್ ಹುಡುಕಿ ಅವ್ರಿಗೆ ಲೋನ್ ಕೊಡೋದಾಗಿರ್ಬೋದು, ಅವರಿಗೆ ರಿಕವರ್ ಮಾಡ್ಕೊಳೋದಾಗಿರ್ಬೋದು, ಈ ಥರ ಕೆಲಸ ಇರುತ್ತೆ, ಸರಿನಾ? ಹೋಮ್ ಲೋನ್, ಮನೆ ಮೇಲೆ ಲೋನ್ ಕೊಡೋದು, ತಿಂಗಳಿಗೆ ಒಂದು ಸಲ ರಿಪೇಮೆಂಟ್ ಮಾಡೋದು, ಈ ಥರ ಕೆಲಸ ಇರುತ್ತೆ. ಅದನ್ನು ನೀವು ಕರೆಕ್ಟಾಗಿ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಕೆಲಸ ಮಾಡ್ಕೊತ ಹೋಗ್ಬೇಕು. ಅದು ತಿಂಗಳಿಗೆ ಒಂದು ವರ್ಷಕ್ಕೆ ಅವ್ರು CTC ಹೇಳಿರೋದು 3 ಲಕ್ಷದಿಂದ 3.5 ಲಕ್ಷ CTC ಕೊಡ್ತಾರೆ ಅಂತಂದರೆ ಪ್ಯಾಕೇಜ್ ಕೊಡ್ತಾರೆ ಅಂತ ಹೇಳ್ತಾರೆ. ನೆಕ್ಸ್ಟು ಅದ್ರ ಲೊಕೇಶನ್ ಎಲ್ಲಿ ಬರುತ್ತಪ್ಪ ಅಂದ್ರೆ ಬೆಂಗಳೂರು, ಯಲಹಂಕ, ಚಿಕ್ಕಬಳ್ಳಾಪುರ, ಹೊಸೂರು, ಸೇಮ್ ಲೊಕೇಶನ್. ಬ್ರಾಂಚ್ ಮ್ಯಾನೇಜರಿಗೆ ಏನು ಕೊಟ್ಟಿದ್ದಾರೆ ಅದೇ ಲೊಕೇಶನ್ ನಿಮಗೂ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಯಾರು ನಿಯರ್ ಬೈ, ಈ ವಿಡಿಯೋದಲ್ಲಿ ಯಾರು ನಿಯರ್ ಬೈ ನೋಡ್ತಿದ್ರೆ, ಈ ಲೊಕೇಶನಲ್ಲಿ ಯಾರು ಮನೆಯಿಂದ ಅಪ್ ಆ್ಯಂಡ್ ಡೌನ್ ಮಾಡಿ ಕೆಲಸ ಮಾಡ್ತೀನಿ ಅನ್ನೋಂಗಿದ್ರೆ ಈ ಲೊಕೇಶನ್, ಈ ಮುತ್ತೂಟ್ ಹೋಮ್ ಲೋನಿಗೆ ನೀವು ಹೋಗ್ಬೋದು. ರೆಸ್ಯೂಮ್ನ ಒಂದು PDF ಮಾಡಿ ಅವರಿಗೆ ಅದನ್ನು ಕಳಿಸ್ಬೇಕು ಆ ನಂಬರಿಗೆ ವಾಟ್ಸಪ್ಪಿಗೆ. ಅದು ಡೈರೆಕ್ಟ್ HR number ಆಗಿರುತ್ತೆ. ಇಲ್ಲಿ ಯಾವುದೇ ಥರದ್ದು ಮಧ್ಯವರ್ತಿ ಯಾರೂ ಕೂಡ ಇರಲ್ಲ. ಪರ್ಸನಲ್ ಜಿಮೇಲಿಗೆ ಡಾಟಾ ಬರುತ್ತೆ ನಿಮಗೆ. ಮತ್ತು ಅಲ್ಲಿ ಪೆಟ್ರೋಲ್ ಚಾರ್ಜಸ್ ಅಂತ ಹೇಳಿ ಇರುತ್ತೆ, ಪೆಟ್ರೋಲ್ ಚಾರ್ಜಸ್ ಕೊಡ್ತಾರೆ. ಮತ್ತು ನೀವು ಹೋಮ್ ಲೋನಲ್ಲಿ ನೀವು ಲೋನ್ ಕೊಟ್ಟಿದ ಮೇಲೆ ಕಸ್ಟಮರಿಗೆ ಅದಕ್ಕಂತ ಇನ್ಸೆಂಟಿವ್ ಇರುತ್ತೆ, ಸರಿನಾ? ನೀವು ಹೆಂಗೆ ಕೆಲಸ ಮಾಡ್ತೀರಾ ಆ ಥರ. RBL bank ಏನು ಕೇಳಿದಿರಲ್ಲ, ಅದರಲ್ಲಿ RBL Finserv ಅಂತ ಹೇಳಿ ಇದು ಕಂಪ್ನಿ ಹೆಸರು, ಬ್ಯಾಂಕ್ ಥರನೇ. ಪ್ರಾಡಕ್ಟ್ ಯಾವುದಪ್ಪ ಅಂತಂದರೆ ಇದರಲ್ಲಿ RBL ಫಿನ್ಸರ್ವಲ್ಲಿ ಪ್ರಾಡಕ್ಟ್ ಬಂದು JLG ಅಂತ. JLG ಅಂದರೆ ಗ್ರೂಪ್ ಮಾಡಿ, ಅಂದರೆ 3ರಿಂದ 4 ಜನ 5 ಜನ ಆ ಥರದ ಹೆಣ್ಮಕ್ಳಿಗೆ ಒಂದು ಗ್ರೂಪ್ ಮಾಡಿ ಅವರಿಗೆ ಲೋನ್ ಕೊಡೋಂಥದ್ದು, ಸರಿನಾ? ಆ ಥರ ಒಂದು ಜಾಯಿಂಟ್ ಗ್ರೂಪ್ ಮಾಡಿ ಲೋನ್ ಕೊಟ್ಟು group loan officer, recovery officer ಅಂದರೆ ಗ್ರೂಪಲ್ಲಿ ಗುಂಪು ಸೇರಿಸಿ ಅವರಿಗೆ ಅವರು ಅಲ್ಲೋಗಿ ನೀವು ರಿಕವರಿ ಮಾಡ್ಕೊಳೋದು, ಅಂದರೆ ಲೋನ್ ಕೊಡೋದು ಮತ್ತು ರಿಕವರಿ ಮಾಡೋದು. ಇದು ತಿಂಗಳಿಗೆ ಒಂದು ಸಲ ಇರುತ್ತೆ RBL banking, ಸರಿನಾ? ನೀವು ತಿಂಗಳಿಗೆ ಒಂದು ಸಲ ಹೋಗಿ ಅಮೌಂಟ್ನ ಕಲೆಕ್ಟ್ ಮಾಡ್ಕೊಂಬಂದು ಅಲ್ಲಿ ಕ್ಯಾಶಿಯರ್ ಇರ್ತಾರೆ, ಅವ್ರ ಕೈ ಕೊಡಬೇಕು, ಇಲ್ಲ ಬ್ಯಾಂಕಿಗೆ ಡೆಪಾಸಿಟ್ ಮಾಡಿ ಸ್ಲಿಪ್ನ ತಗೊಂಡು ಮ್ಯಾನೇಜರ್ ಕೈ ಕೊಡಬೇಕು. ಇದು ಪ್ರತಿ ತಿಂಗಳು ಕೂಡ ತಿಂಗಳ ತಿಂಗಳ ಹೋಗಿ ರಿಕವರಿ ಮಾಡೋದಿರುತ್ತೆ. ಮತ್ತು ಲೋನ್ ಕೊಡೋದಿರುತ್ತೆ, ಹೊಸ ಹೊಸ ಕಸ್ಟಮರ್ ಹುಡುಕಿ ಲೋನ್ ಕೊಡೋದಿರುತ್ತೆ. ಎಲಿಜಿಬಿಲಿಟಿ ಮೇಲ್ ಆ್ಯಂಡ್ ಫೀಮೇಲ್ ಅಂದರೆ ಹೆಣ್ಮಕ್ಳು ಕೂಡ ಕೆಲ್ಸಕ್ಕೆ ಹೋಗ್ಬೋದು, ಗಂಡು ಮಕ್ಕಳು ಕೂಡ ಕೆಲ್ಸಕ್ಕೆ ಹೋಗ್ಬೋದು, ಇಬ್ಬರಿಗೂ ಕೂಡ ಅವಕಾಶ ಇದೆ. ಟೈಮಿಂಗ್ಸ್ ಇರುತ್ತೆ ಅದರಲ್ಲಿ. ಯಾವ ಥರ ಅಂದರೆ ಬೆಳಿಗ್ಗೆ 6 ಗಂಟೆ, ಕೆಲವೊಂದು ಕಂಪ್ನಿಗಳಲ್ಲಿ 6 ಗಂಟೆ ಇರುತ್ತೆ, ಬೆಳಿಗ್ಗೆ ಎದ್ದೇಳಬೇಕು. ಕೆಲವೊಂದು ಕಂಪ್ನಿಗಳಲ್ಲಿ 7 ಗಂಟೆ ಇರುತ್ತೆ, 7 ಗಂಟೆ ಎದ್ದೇಳಬೇಕು. ಕೆಲವೊಂದು ಕಂಪ್ನಿಗಳಲ್ಲಿ 8 ಗಂಟೆ 9 ಗಂಟೆ ಆ ಥರ ಇರುತ್ತೆ. ಕೆಲವೊಂದು ಒಂದೊಂದು ಕಂಪ್ನಿ ಒಂದೊಂದು ಥರ ರೂಲ್ಸ್ ಮಾಡ್ಕೊಂಡಿರುತ್ತೆ. ಸಂಜೆ ಬೆಳಿಗ್ಗೆ 6ರಿಂದ ಸಂಜೆ 6 ಇಲ್ಲ 7 ಗಂಟೆ ಆ ಥರ ಟೈಮಿಂಗ್ಸ್ ಇಟ್ಟಿರುತ್ತೆ. ಒಟ್ಟು 12 ಗಂಟೆ ಅಂದರೆ ಫಿಕ್ಸ್ ನೀವು ಕೆಲಸ ಮಾಡಿಸೋದು, ಅದರಲ್ಲಿ ಬೇರೆ ಮಾತೇ ಇಲ್ಲ. ಹೋಮ್ ಲೋನ್ಗಳಲ್ಲಿ ನೀವು ಏನಾರು JLG ಬಿಟ್ಟು ಹೋಮ್ ಲೋನ್ ಏನಾರು ಓಕೆ ಅಂದರೆ 8 ಗಂಟೆ ಕೆಲಸ ಇರುತ್ತೆ. ಬೆಳಿಗ್ಗೆ 9ರಿಂದ ಸಂಜೆ 6ರಿಂದ 7 ಗಂಟೆ ಲಾಸ್ಟ್, ಅದ್ರ ಮೇಲೆ ಕೆಲಸ ಮಾಡಿಸಲ್ಲ ಅವರು, ಸರಿನಾ? ಅದು ಹೋಮ್ ಲೋನ್. ನೀವು ಈಗ ಇದನ್ನು ಹೇಳ್ತಿರೋದು ನಾನು ಫಸ್ಟ್ ಹೇಳಿದ್ನಲ್ಲ, ಅದು ಮಷಿನ್ ವರ್ಕ್ ಮಾಡೋದು, ಸರಿನಾ? ಸೆಕೆಂಡ್ ಹೇಳಿದ್ದು ಅದು ಹೋಮ್ ಲೋನು. ಇದು ಮೂರನೇದು ಹೇಳ್ತಿರೋದು ನಾನು RBL ಬ್ಯಾಂಕಿಂದ JLG product, ಸರಿನಾ? ಅದಕ್ಕೆ ಏಜ್ ಬಂದು 22ರಿಂದ 28 ವರ್ಷ ಲಾಸ್ಟ್, ಅದ್ರ ಮೇಲೆ ಅವ್ರು ತಾಣಲ್ಲ, ಅದು ಕೆಳಗಡೆ ಇದ್ದವರಿಗೂ ತಾಣಲ್ಲ. Qualification PUC any degree, ಅಂದರೆ PUC ಕೂಡ ಆಗಿರ್ಬೋದು ಅಥವಾ ಡಿಗ್ರಿ ಕೂಡ ಆಗಿರ್ಬೋದು, ಯಾವುದೇ ಡಿಗ್ರಿ ಆಗಿರ್ಬೋದು, ಸರಿನಾ? ತೊಗೊತಾರೆ. ಫ್ರೆಷರ್ಸು ಮತ್ತು ಎಕ್ಸ್ಪೀರಿಯನ್ಸ್, ಫ್ರೆಷರು ಕೂಡ ತೊಗೊತಾರೆ, ಎಕ್ಸ್ಪೀರಿಯನ್ಸು ಕೂಡ ತೊಗೊತಾರೆ, ಸರಿನಾ? ಹಂಗಂತೇಳಿ ಬರೀ ಫ್ರೆಷರ್ಸಿಗೆ ತೊಗೊಂತಾರೆ, ಬರೀ ಎಕ್ಸ್ಪೀರಿಯನ್ಸ್ ಇದ್ದವರಿಗೆ ತೊಗೊಂತಾರೆ ಅಂತಲ್ಲ, ಅವರಿಗೆ ರಿಕ್ವೈರ್ಮೆಂಟ್ ಯಾವ ಥರ ಇರುತ್ತೆ ಆ ಟೈಮಲ್ಲಿ ಅಂಥವ್ರಿಗೆ ತೊಗೊಂತಾರೆ, ಸರಿನಾ? ನೀವು ಯಾವ ಥರ ಮಾತಾಡ್ತೀರಾ, ಈಗ 10 ಜನ ಬಂದರೆ 10 ಜನದಲ್ಲಿ 5 ಜನ ಚೆನ್ನಾಗಿ ಮಾತಾಡಿದ್ರಪ್ಪ, ಇನ್ನು 5 ಜನ ಸ್ವಲ್ಪ ನಾರ್ಮಲಾಗಿ ಮಾತಾಡ್ತಾರೆ, ಅವರಿಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇರಲ್ಲ, ಕಾನ್ಫಿಡೆಂಟ್ ಇರಲ್ಲ ಅವ್ರು. ಕೆಲವೊಬ್ಬರಿಗೆ ನನಗೆ ಕೆಲಸ ಸಿಗುತ್ತೆ ಅಂತೇಳಿ ಅವಾಗ ಏನು ಮಾಡ್ತಾರೆ, ಕಾನ್ಫಿಡೆಂಟ್ ಯಾರು ಚೆನ್ನಾಗಿ ಮಾತಾಡ್ತಾರೆ ಅಂಥವ್ರಿಗೆ 5 ಜನಕ್ಕೆ ಸೆಲೆಕ್ಟ್ ಮಾಡ್ತಾರೆ. ಇಲ್ಲಿ ಏನಪ್ಪ ಫೈನಾನ್ಸ್ ಫೀಲ್ಡಲ್ಲಿ ಮಾತು, ನೀವು ಯಾರು ಚೆನ್ನಾಗಿ ಮಾತಾಡ್ತೀರಾ ಅಂಥವ್ರಿಗೆ ಕೆಲಸ ಕೊಡ್ತಾರೆ. ನೀವು ಮಾತಾಡೋಕೆ ಬಂದಿಲ್ಲಪ್ಪ ಕೆಲಸ ಕೊಡಲ್ಲ. ನೀವು ಮೊದಲು ಕಾನ್ಫಿಡೆಂಟ್ ಆಗಿರ್ಬೇಕು. ನೀವು ಯಾವುದೇ ಜಾಬಿಗೆ ಹೋದರೂ ಅಷ್ಟೇ, ನೀವು ಫಸ್ಟು ಕಾನ್ಫಿಡೆಂಟ್ ಆಗಿರ್ಬೇಕು. ಕಾನ್ಫಿಡೆಂಟ್ ಆಗಿದ್ದರೆ ಮಾತ್ರ ಅಷ್ಟೇ ನಿಮಗೆ ಕೆಲಸ, ಇಲ್ಲಾಂದರೆ ಸಿಗಲ್ಲ.
ನೋಡಿ, ಫೀಲ್ಡ್ ವರ್ಕ್ ಅಂತ ಮೆನ್ಷನ್ ಮಾಡಲ್ಲ ಅಷ್ಟೇ, ಫಾರ್ ಫೀಲ್ಡ್ ವರ್ಕ್, ಸರಿನಾ? ಫೀಲ್ಡ್ ವರ್ಕಿಗೆ ಮಾತ್ರ ಇದು. ಇಲ್ಲಿ ಯಾವುದೇ ಥರದ್ದು ಆಫೀಸಲ್ಲಿ ಕೂತ್ಕೊಂಡು ಸಿಸ್ಟಮ್ ವರ್ಕ್ ಮಾಡೋದು ಆ ಥರದ್ದೆಲ್ಲ ಇರಲ್ಲ. ನೀವು ಫೀಲ್ಡಿಗೆ ಹೋಗಿ ಸಿಸ್ಟಮ್ ವರ್ಕ್ ಇದ್ದರೆ ಒಂದು 10 ನಿಮಿಷ ಇರುತ್ತೆ ಅಷ್ಟೇ. ನೀವು ಇಲ್ಲಿ ಆಫೀಸಲ್ಲಿ ಕೂತ್ಕೊಂಡು ಸಿಸ್ಟಮ್ ವರ್ಕ್ ಮಾಡೋಂಥದ್ದಲ್ಲ. ಫೀಲ್ಡಿಗೆ ಇಳಿದು ಅವರಿಗೆ ಲೋನ್ ಕೊಡಬೇಕು ಮತ್ತು ಅಡ್ಡಾಡಬೇಕು. ಇದರಲ್ಲಿ ಮತ್ತು ನಿಮಗೆ ಭಾಳ ಜನಕ್ಕೆ ಇದರಲ್ಲಿ ಗ್ರೋತ್ ಇರುತ್ತಾ ಅಂತ ಒಂದು ಭಾಳ ಒಂದು ಡೌಟ್ ಇರುತ್ತೆ. ಆ ಡೌಟ್ನ ಕ್ಲಿಯರ್ ಮಾಡ್ತೀನಿ. ಇದರಲ್ಲಿ ಸ್ಟಾರ್ಟಿಂಗು ಫೀಲ್ಡ್ ಆಫೀಸರಿಂದ ಸ್ಟಾರ್ಟ್ ಆದರೆ ನೆಕ್ಸ್ಟು AVM ಅಂದರೆ ಅಸಿಸ್ಟೆಂಟ್ ಬ್ರಾಂಚ್ ಮ್ಯಾನೇಜರ್, ಅದಾದಮೇಲೆ BM ಅಂದರೆ ಬ್ರಾಂಚ್ ಮ್ಯಾನೇಜರ್, ಬ್ರಾಂಚ್ ಆದಮೇಲೆ ಏರಿಯಾ ಮ್ಯಾನೇಜರ್ ಅಂತ ಇರ್ತಾರೆ. ಏರಿಯಾ ಮ್ಯಾನೇಜರ್ 6ರಿಂದ 7 ಬ್ರಾಂಚಿಗೆ ಏರಿಯಾ ಮ್ಯಾನೇಜರ್ ಅಂತ ಇರ್ತಾರೆ. ಅವರಾದಮೇಲೆ ನೆಕ್ಸ್ಟ್ RM, RM ಅಂತಂದರೆ ಒಂದು ಡಿವಿಷನ್ ಅಂತ ಇರುತ್ತೆ. ಒಂದು 10-15 ಬ್ರಾಂಚಿಗೆ ಒಬ್ಬ RM ಅಂತ ಇರ್ತಾನೆ. ಅದಾದಮೇಲೆ DM ಅಂತ ಇರ್ತಾರೆ, ಡಿವಿಷನಲ್ ಮ್ಯಾನೇಜರ್ ಅಂತ, ಸರಿನಾ? DM ಆದಮೇಲೆ ನೆಕ್ಸ್ಟು ಸ್ಟೇಟ್ ಹೆಡ್ ಇರ್ತಾರೆ. ಸ್ಟೇಟ್ ಹೆಡ್ ಅಂತಂದರೆ ಪೂರ್ತಿ ಒಂದು ಕರ್ನಾಟಕ ಸ್ಟೇಟಿಗೆ ಒಬ್ಬ ಹೆಡ್ ಇರ್ತಾನೆ. ಅದರಲ್ಲಿ ಆಪ್ರೇಷನ್ ಹೆಡ್ಡು, ಡಿವಿಷನಲ್ ಹೆಡ್ಡು, ಮತ್ತು ಬಿಸ್ನೆಸ್ ಹೆಡ್ಡು, ಮತ್ತು ಪ್ರತಿಯೊಂದು ಪ್ರಾಡಕ್ಟಿಗೂ ಬೇರೆ ಬೇರೆ ಥರದ್ದು ಎಂಪ್ಲಾಯ್ಸ್ಗಳು ಇರ್ತಾರೆ. ಇದರಲ್ಲಿ ಪ್ರತಿಯೊಂದು ಎಂಪ್ಲಾಯ್ಸಿಗೂ ಬೇರೆ ಬೇರೆ ಥರದ ಸ್ಯಾಲ್ರಿಗಳು ಕೊಡ್ತಾರೆ. ನೀವು ಯಾವ ಥರ ಚೆನ್ನಾಗಿ ಕೆಲಸ ಮಾಡ್ತೀರಾ ಅಷ್ಟು ನಿಮಗೆ ಸಂಬಳ ಜಾಸ್ತಿ, ಸರಿನಾ? ನೀವು ಒಟ್ಟಿಗೆ ಚೆನ್ನಾಗಿ ಕೆಲಸ ಮಾಡಬೇಕು. ಚೆನ್ನಾಗಿ ಕೆಲಸ ಮಾಡಿದರೆ ನಿಮಗೆ ಗ್ರೋತ್ ಸಿಕ್ಕೇ ಸಿಗುತ್ತೆ, ಸರಿನಾ? ಚೆನ್ನಾಗಿ ಕೆಲಸ ಮಾಡಬೇಕು ಅಷ್ಟೇ. ಇದರಲ್ಲಿ ಗುಡ್ ಕಮ್ಯುನಿಕೇಷನ್ ಇರಬೇಕು. ಮತ್ತು ಇದರಲ್ಲಿ ನಿಮ್ಮ ಕೈಯಲ್ಲಿ ದುಡ್ಡು ಬರ್ತಾ ಇರುತ್ತೆ, ಕಸ್ಟಮರ್ ದುಡ್ಡು ಬರ್ತಾ ಇರುತ್ತೆ, ಯಾವುದೇ ಕಾರಣಕ್ಕೆ ಬಳಸ್ಕೊಳಕ್ಕೆ ಹೋಗ್ಬಾರ್ದು. ನಿಮ್ದು ಏನಿರುತ್ತೆ ಅಷ್ಟು ಮಾತ್ರ ನೋಡ್ಕೊಂಡು ಕೆಲಸ ಮಾಡ್ಕೊಂತ ಹೋಗ್ಬೇಕು. ಬೆನಿಫಿಟ್ಸ್, ಏನೇನು ಬೆನಿಫಿಟ್ಸ್ ಕೊಡ್ತಾರೆ ಅಂತೇಳಿ ಇಲ್ಲಿ ಮೆನ್ಷನ್ ಮಾಡೋದು ನೋಡಿರಿ. ಅಟ್ರಾಕ್ಟಿವ್ ಸ್ಯಾಲ್ರಿ ಇನ್ಸೆಂಟಿವ್ ಅಂದರೆ ನಿಮಗೆ ಒಳ್ಳೆ ಸ್ಯಾಲ್ರಿ ಕೊಟ್ಟು ಇನ್ಸೆಂಟಿವ್ ಕೂಡ ಕೊಡ್ತಾರೆ. ಅಂದರೆ ನೀವು ಒಂದು 10-15 ಜನ 20 ಜನಕ್ಕೆ ಸೇರಿಸಿರಪ್ಪ ಲೋನ್ ಕೊಟ್ಟರಪ್ಪ ಅಂದರೆ ಅದಕ್ಕೆ ಇನ್ಸೆಂಟಿವ್ ಇರುತ್ತೆ, ಸರಿನಾ? ಅದು ಸಪ್ರೇಟ್, ಸ್ಯಾಲ್ರಿ ಬಿಟ್ಟು ಮತ್ತೆ ಅದು ಸಪ್ರೇಟ್. ನೋಡಿರಿ, ಕೆರಿಯರ್ ಗ್ರೋತಿಗೂ ಕೂಡ ನಿಮಗೆ ಅವಕಾಶ ಇರುತ್ತೆ ಇದರಲ್ಲಿ, ಸರಿನಾ? ನಾನು ಹೇಳಿದ್ನಲ್ಲ, ನೀವು ಯಾವ ಥರ ಲೋನ್ ಕೊಡ್ತೀರಾ, ಒಂದು 2 ವರ್ಷ 3 ವರ್ಷ ಆದಮೇಲೆ ನಿಮಗೆ ಅಸಿಸ್ಟೆಂಟ್ ಬ್ರಾಂಚ್ ಮ್ಯಾನೇಜರ್ ಕೊಡ್ತಾರೆ. ಅಂದರೆ ನೀವು ಗುಡ್ ಸ್ಕಿಲ್ಸ್ ಇರ್ಬೇಕು, ನಿಮಗೆ ಮಾತಾಡೋದು ನೀವು ಯಾವ ಥರ ಮಾತಾಡ್ತೀರಾ ಅದ್ರ ಮೇಲೆ ಡಿಪೆಂಡ್. ನೋಡಿ, opportunity is in banking sector, training support provide. ಅಂದರೆ ನಿಮಗೆ ಮೊದಲು ಒಂದು ವಾರ ಇಲ್ಲ 2 ದಿನ 3 ದಿನ ನಿಮ್ಗೆ ಟ್ರೈನಿಂಗ್ ಕೊಡ್ತಾರೆ. ಫಸ್ಟ್ ಕೆಲಸಕ್ಕೆ ಸೇರಿದ ತಕ್ಷಣ ಸೀದಾ ಫೀಲ್ಡಿಗೆ ಕಳಿಸ್ಬಿಡಲ್ಲ, ಯಾರಿಗಾರ ಜೊತೆಗೆ ಅವ್ರ ಜೊತೆಗೆ ಕಳಿಸ್ತಾರೆ. ಅವ್ರ ಜೊತೆಗೆ ಹೋಗಿ ನೋಡ್ಕೊಳಪ್ಪ ಹೆಂಗಿರುತ್ತೆ ಫೀಲ್ಡು, ಯಾವ ಥರ ಕೆಲಸ ಮಾಡ್ತಾರೆ, ಪ್ರತಿಯೊಂದು ಕೂಡ ನಿಮ್ಗೆ ಟ್ರೈನಿಂಗ್ ಕೊಡ್ತಾರೆ. ಮತ್ತು ನಿಮಗೆ ಸಪ್ರೇಟಾಗಿ ಕಂಪ್ನಿ ಕಡೆಯಿಂದ ಒಂದು ಟ್ರೈನಿಂಗ್ ಇರುತ್ತೆ, ಒಂದು 2 ದಿನ 3 ದಿನ ಆ ಥರ ಟ್ರೈನಿಂಗ್ ಇರುತ್ತೆ. ಬೇರೆಯವ್ರಿಗೆ ಹೋಗಿ ಟ್ರೈನಿಂಗ್ ತಗೊಂಬರ್ಬೇಕು, ಸರಿನಾ? ಅದೆಲ್ಲ ಟ್ರೈನಿಂಗ್ ಮುಗಿಸ್ಕೊಂಡು ಮತ್ತು ಫೀಲ್ಡಿಗೆ ಬಿಡ್ತಾರೆ ಹುಡುಗ್ರ ಜೊತೆಗೆ. ಅವ್ರ ಜೊತೆಗೆ ಅಡ್ಡಾಡಿ ಅಡ್ಡಾಡಿ ಚೆನ್ನಾಗಿ ಅವ್ರು ಯಾವ ಥರ ಕೆಲಸ ಮಾಡ್ತಾರೆ ಅದನ್ನೆಲ್ಲ ನೋಡ್ಕೊಂಡು ಅದನ್ನು ನೀವು ಅಳವಡಿಸ್ಕೋಬೇಕು ನಿಮ್ಮ ಕೆಲಸದಲ್ಲಿ. ನೀವು ಯಾವ ಚೆನ್ನಾಗಿರುತ್ತೋ ಅದನ್ನ ನೋಡ್ಕೊಂಡು ಅಳವಡಿಸ್ಕೋಬೇಕು. ಲೊಕೇಶನ್ನು ಕಲಬುರ್ಗಿ, ಸರಿನಾ? ನೀವು ಹುಡುಗರು ಅಥವಾ ಹುಡುಗಿರು ಯಾರು ಕಲಬುರ್ಗಿ ಹತ್ರ ನೀವು ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂಥವರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಹಾಗಾಗಿ ಈ ಇದರಲ್ಲಿ HR contact number ಕೊಟ್ಟಿದ್ದಾರೆ. ಕಾಂಟ್ಯಾಕ್ಟು ಸುನಿಲ್ ಕುಮಾರ್, ಸರ್ನ BM ಅಂದರೆ ಬ್ರಾಂಚ್ ಮ್ಯಾನೇಜರ್, ಕಾಂಟ್ಯಾಕ್ಟು ಸೇವಿಡ್ ಸರ್ ಏರಿಯಾ ಮ್ಯಾನೇಜರ್. ಕೆಳಗಡೆ ಇನ್ನೊಂದು ಏರಿಯಾ ಮ್ಯಾನೇಜರ್ ಕೊಟ್ಟಾರೆ, ಸರ್ನ. ಮ್ಯಾನೇಜರಿಗೆ ಬೇಕಾದ್ರೆ ಮಾಡ್ಬೋದು, ಇಲ್ಲ ಏರಿಯಾ ಮ್ಯಾನೇಜರಿಗೆ ಬೇಕಾದ್ರೆ ಮಾಡ್ಬೋದು. ಅವ್ರಿಗೆ ಫೋನ್ ಮಾಡಿದರೆ ಅವರು ಪ್ರತಿಯೊಂದು ಕೂಡ ನಿಮಗೆ ಇಂಟರ್ವ್ಯೂನ ಎಲ್ಲೆಲ್ಲಿ ಎಷ್ಟು ಗಂಟೆಗೆ ಮಾಡ್ತೀವಿ ಎಲ್ಲ ಪ್ರತಿಯೊಂದು ಅಲ್ಲಿರುತ್ತೆ. ಕೆಲವೊಂದು ಸಲ ಹೆಂಗಿರುತ್ತಪ್ಪ ಅಂದರೆ ಬ್ರಾಂಚಿಗೆ ಹೋಗಿ ಇಂಟರ್ವ್ಯೂನ ಕರೀತಾರೆ. ಕೆಲವೊಂದು ಸಲ ಏನಪ್ಪ ಅಂದರೆ ಫೋನಲ್ಲೇ ನಿಮಗೆಲ್ಲ ಪ್ರತಿಯೊಂದು ಇಂಟರ್ವ್ಯೂನ ತೊಗೊಂಡು ಅಲ್ಲೇ ಪಾಸ್ ಮಾಡಿ ಅಲ್ಲೇ ಪ್ರತಿಯೊಂದು ಡಾಟಾನು ಅಲ್ಲೇ ತೊಗೊಂಡ್ಬಿಡ್ತಾರೆ ಅವರು, ಸರಿನಾ? ಇದರಲ್ಲಿ ಯಾವುದೇ ಥರದ್ದು ಮೋಸ ಇರಲ್ಲ. ಫಸ್ಟ್ ಆಫ್ ಆಲ್ ಅದನ್ನ ಹೇಳಿರ್ತೀನಿ ನಾನು, ಇದರಲ್ಲಿ ಯಾವುದೇ ಥರದ ಮೋಸ ಇರಲ್ಲ, ಸರಿನಾ? ಯಾಕಂದ್ರೆ ನಾನು ಬ್ಯಾಂಕಿಂಗ್ ಸೆಕ್ಟರಲ್ಲಿ ನಾನು ಕೆಲಸ ಮಾಡ್ತಿರೋದು. ಹಾಗಾಗಿ ನಾವು ಯಾರಿಗೂ ಮೋಸ ಆಗ್ಬೇಕು ಅಂತೇಳಿ ನಾವು ಈ ವಿಡಿಯೋಗಳನ್ನ ಮಾಡಲ್ಲ. ನಿಮಗೆ ಒಳ್ಳೇದಾಗಲಿ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋಗಳನ್ನು ಮಾಡೋದು. ನೆಕ್ಸ್ಟ್ ಕಂಪ್ನಿ ಹೇಳ್ತೀನಿ ನೋಡಿ.
ಅವಾಸ್ ಫೈನಾನ್ಸಿಯಲ್ ಕಂಪ್ನಿ ಅಂತ ಹೇಳಿದ್ದು ಕಂಪ್ನಿ ಹೆಸರು. Position relationship officer, senior relationship officer, relationship manager, ಈ ಥರದ್ದು ಮೂರು ಥರದ್ದು ಕ್ಯಾಟಗರಿ ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಯಾವ್ದು ಬೇಕೋ ಅದು ಚಾಯ್ಸ್ ಮಾಡ್ಕೊಂಡು ನೀವು ಎಜುಕೇಷನ್ ಮೇಲೆ ತೊಗೊಂತಾರೆ ಅವರು, ಸರಿನಾ? ಎಕ್ಸ್ಪೀರಿಯನ್ಸು ಫ್ರೆಷರ್ ಮತ್ತು ಮಿನಿಮಮ್ 1 ಇಯರ್ ಎಕ್ಸ್ಪೀರಿಯನ್ಸ್ ಅಂದರೆ ಫ್ರೆಷರು ಕೂಡ ತೊಗೊಂತಾರೆ, ಎಕ್ಸ್ಪೀರಿಯನ್ಸ್ ಇದ್ದವರಿಗೂ ಕೂಡ ತೊಗೊಂತಾರೆ, ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಮೇಲೆ ಇದ್ದವರಿಗೂ ಕೂಡ ತೊಗೊಂತಾರೆ. ಮತ್ತು HL LAP or sales ಅಂದರೆ HL ಅಂದರೆ ಹೋಮ್ ಲೋನ್ ಅಂತ, ಪ್ರಾಡಕ್ಟ್ HL lap ಅಂತ ಸೇಲ್ಸ್ ಅಂತ ಕೆಳಗಡೆ ಕೊಟ್ಟಾರೆ. ಸ್ಯಾಲ್ರಿ ಅಪ್ ಟು 3,70,000ದಿಂದ ಸ್ಟಾರ್ಟ್ ಆಗುತ್ತೆ, ಸರಿನಾ? ಎಕ್ಸ್ಪೀರಿಯನ್ಸ್ ಇದ್ದವ್ರಿಗೆ 4 ಲಕ್ಷ ತನಕ ಬೇಕಾದ್ರೆ ಕೊಡ್ತಾರೆ. ಎಕ್ಸ್ಪೀರಿಯನ್ಸ್ ಇಲ್ಲದವರಿಗೆ 3,70,000, 3 ಲಕ್ಷ, 3,70,000 ಆ ಥರ ನಿಮಗೆ CTC ಕೊಡ್ತಾರೆ ಒಂದು ವರ್ಷಕ್ಕೆ, ಸರಿನಾ? ಲೊಕೇಶನ್ ಕರ್ನಾಟಕ, ದೊಡ್ಡಬಳ್ಳಾಪುರ, ಸರ್ಜಾಪುರ ರೋಡು, ಜಯನಗರ, ಯಲಹಂಕ, ಆನೇಕಲ್ಲು, ಕೆಂಗೇರಿ, ಹೊಸೂರು, ತಮಿಳ್ನಾಡು, ಸರಿನಾ? ಈ ಥರ ಇಷ್ಟು ಲೊಕೇಶನ್ನಲ್ಲಿ ನಿಮಗೆ ಕೆಲಸಗಳನ್ನು ಈಗ ರೆಡಿ ಇದೆ. ನೀವು ಇಲ್ಲಿ ಯಾರ ಕೆಲಸ, ಈ ನಾನು ಹೇಳಿರೋ ನಿಯರ್ ಬೈ ಊರಲ್ಲಿ ನೀವು ಯಾರು ಇದ್ದರೆ ಈ ವಿಡಿಯೋ ನೋಡ್ತಾ ಇರೋರು, ಈ ಒಂದು ಫೈಲ್ ನಾನು ಏನು ರೆಸ್ಯೂಮ್ ತೋರಿಸಿದ್ದೀನೋ ಅದಕ್ಕೆ ನೀವು ಫೋನ್ ಮಾಡಿ ನೀವು ಕಾಂಟ್ಯಾಕ್ಟ್ನ ಮಾಡ್ಕೋಬೋದು. ಫ್ಯಾಷನ್ ಫೈನಾನ್ಸ್ LTD ಅಂತೇಳಿ ಇದೇ ಒಂದು MFI company. Position of open branch manager, SR branch manager ಅಂದರೆ ಬ್ರಾಂಚ್ ಮ್ಯಾನೇಜರಾಗಿ ಕೆಲಸ ಮಾಡ್ಬೋದು, ಮತ್ತು SR ಅಂದರೆ ಸೀನಿಯರ್ ಬ್ರಾಂಚ್ ಮ್ಯಾನೇಜರ್ ಅಂತೇಳಿ, ಸರಿನಾ? ಇದರಲ್ಲಿ ಲೊಕೇಶನ್ ಯಾವ್ಯಾವ್ದು ಕೊಟ್ಟಿದ್ದಾರಪ್ಪ ಅಂದರೆ ಗೋಕಾಕ್ ಕೊಟ್ಟಿದ್ದಾರೆ, ಚಿಕ್ಕಬಳ್ಳಾಪುರ ಕೊಟ್ಟಿದ್ದಾರೆ, ಜಮಖಂಡಿ ಕೊಟ್ಟಿದ್ದಾರೆ, ತುರುವೇಕೆರೆ ಕೊಟ್ಟಿದ್ದಾರೆ, ಕನಕಪುರ ಕೊಟ್ಟಿದ್ದಾರೆ, ಮಂಡ್ಯ, ಕೊಂಡ್ಲುಪೇಟೆ, ಬಳ್ಳಾರಿ, ಮುಂಡರಗಿ, ರಾಮದುರ್ಗ, ಸರಿನಾ? ಇಷ್ಟು ಲೊಕೇಶನ್ನು ಕೊಟ್ಟಿದ್ದಾರೆ. ಅಂದರೆ ಇದು ಎಕ್ಸ್ಪೀರಿಯನ್ಸ್ ಇರಬೇಕು, ಎಕ್ಸ್ಪೀರಿಯನ್ಸ್ ಇದ್ದವ್ರಿಗೆ ಮಾತ್ರ, ಸರಿನಾ? ಎಕ್ಸ್ಪೀರಿಯನ್ಸ್ ಇದ್ದವ್ರಿಗೆ ಮಾತ್ರ ತೊಗೊಂತಾರೆ. Branch manager, SR, senior branch manager ಅಂತ ಹೇಳಿ 3-4 ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು, ಸರಿನಾ? ಅಂಥವರಿಗೆ ನೀವು ಇಲ್ಲಿ ಬ್ರಾಂಚ್ ಮ್ಯಾನೇಜರಾಗಿ ಕೆಲಸಕ್ಕೆ ತೊಗೊಂತಾರೆ. ನೋಡಿ, ಫ್ಯಾಷನ್ ಫೈನಾನ್ಸ್ ಅಂತ ಹೇಳಿದ ಕಂಪ್ನಿ ಹೆಸರು. Qualification degree, diploma mandatory, both male and female. ಅಂದರೆ ಮೇಲು ಕೂಡ ಅಪ್ಲೈ ಮಾಡ್ಬೋದು, ಫಿಮೇಲ್ ಕೂಡ ಅಪ್ಲೈ ಮಾಡ್ಬೋದು, ಸರಿನಾ? ಇಬ್ಬರು ಕೂಡ ನೀವು ಈ ಒಂದು ಕಂಪ್ನಿನ ಬ್ರಾಂಚ್ ಮ್ಯಾನೇಜರಾಗಿ ಅಥವಾ ಸೀನಿಯರ್ ಬ್ರಾಂಚ್ ಮ್ಯಾನೇಜರಾಗಿ ನೀವು ಅಪಾಯಿಂಟ್ಮೆಂಟ್ ತೊಗೋಬೋದು. ಇದರಲ್ಲಿ ಕೆಲವೊಂದು ಸಲ ಹೆಂಗಿರುತ್ತಪ್ಪ ಅಂತಂದರೆ ನೀವು ಹೈಯರ್ ಎಜುಕೇಷನ್ MBA ಓದಿರ್ಬೋದು, ಅಂಥವರಿಗೆ ಏನು ಮಾಡ್ತಾರೆ, ಡೈರೆಕ್ಟಾಗಿ ನೀವು ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರೂ ಕೂಡ ಡೈರೆಕ್ಟಾಗಿ ತೊಗೊಂಡ್ಬಿಡ್ತಾರೆ. ಯಾಕಂದರೆ ಹೈಯರ್ ಎಜುಕೇಷನ್ ಮಾಡಿರ್ತೀರಲ್ಲ, ಹಾಗಾಗಿ ಸ್ಟಾರ್ಟಿಂಗೇ ನಿಮಗೆ 35-40 ಸಾವಿರ ರೂಪಾಯಿ, 45-50 ಸಾವಿರ ರೂಪಾಯಿ ಆ ಥರ ಇರುತ್ತೆ ಕೆಲವು ಸಂಬಳ. ಹಾಗಾಗಿ ಕೆಲವೊಂದು ಸಲ ಎಕ್ಸ್ಪೀರಿಯನ್ಸ್ ಇರಬೇಕು ಅಂತಲೂ ಇರಲ್ಲ ಇದ್ರಾಗೆ. ನೀವು ಒಂದು ಸಲ ಟ್ರೈನ್ನ ಮಾಡಬೇಕು, ಸರಿನಾ? ಅದ್ರಾಗೆ HR number ಇದೆ, ಆ HR ನಂಬರಿಗೆ ಫೋನ್ ಮಾಡಿದರೆ ನಿಮಗೆ ಪ್ರತಿಯೊಂದು ಮಾಹಿತಿಯನ್ನು ತಿಳಿಸ್ತಾರೆ. ಇಲ್ಲಿ ನೋಡಿ, experience 3+ year of experience in MFI in required with mandatory ABM or BM experience. ABM ಆಗಿರ್ಬೋದು, ಅಂದರೆ ಅಸಿಸ್ಟೆಂಟ್ ಬ್ರಾಂಚ್ ಮ್ಯಾನೇಜರ್ ಆಗಿ ಕೆಲಸ ಮುಂಚೆ ಎಲ್ಲಾರು ಮಾಡಿರ್ಬೇಕು, ಇಲ್ಲ ಬ್ರಾಂಚ್ ಮ್ಯಾನೇಜರ್ ಆಗಿ BM ಅಂದರೆ ಬ್ರಾಂಚ್ ಮ್ಯಾನೇಜರಾಗಿ ಎಲ್ಲರೂ ಕೆಲಸ ಮಾಡಿರ್ಬೇಕು, ಇದೇ ಎಕ್ಸ್ಪೀರಿಯನ್ಸ್ ಇರಬೇಕು ಅಂತ ಕೇಳ್ತಿರೋದು. ಹಂಗಂತೇಳಿ ಎಕ್ಸ್ಪೀರಿಯನ್ಸ್ ಇಲ್ಲದವರಿಗೂ ಕೂಡ ಕೊಡಲ್ಲ ಅಂತೇನಲ್ಲ, ಕೊಡ್ತಾರೆ. ಅಂದರೆ ಹೈಯರ್ ಎಜುಕೇಷನ್ ಆಗಿರ್ಬೇಕು. ಜಸ್ಟ್ ನಾನು BA ಆಗಿದ ತಕ್ಷಣ ನಿನಗೆ ಬ್ರಾಂಚ್ ಮ್ಯಾನೇಜರ್ ಕೊಟ್ಟರೆ ಕೊಡಲ್ಲ, ಎಕ್ಸ್ಪೀರಿಯನ್ಸ್ ಇರಬೇಕು ಅವರಿಗೆ ಒಂದು 2 ವರ್ಷ 3 ವರ್ಷ ಅದು ಎಕ್ಸ್ಪೀರಿಯನ್ಸ್ ಇದ್ದವ್ರಿಗೆ ಮಾತ್ರ ಕೊಡ್ತಾರೆ. ಯಾವ ಥರ ಅಂದರೆ ಈಗ MFI ಫೀಲ್ಡಲ್ಲಿ ನಾನು ಹೇಳಿದ್ನಲ್ಲ, ಲೋನ್ ಕೊಡೋದು, ಲೋನ್ ಕಟ್ಸ್ಕೊಂಬರೋದು, ಈ ಥರ ಕೆಲಸ ಮಾಡಿ ಆಮೇಲೆ ಬ್ರಾಂಚ್ ಮ್ಯಾನೇಜರ್ ಆಗಿರ್ತಾರೆ. ಒಂದು 4 ಜನಕ್ಕೆ ಅವ್ರು ನೋಡ್ಕೊಳೋದಿರುತ್ತೆ, ಅವರಿಗೆ ಅವ್ರ ಕೆಳಗಡೆ ಕೆಲಸ ಕೊಟ್ಟಿರ್ತಾರೆ, ಅವ್ರಿಗೆ ಹೇಳಿ ಕೆಲಸ ಮಾಡಿಸ್ಬೇಕು. ಅಂಥ ಜಾಗಕ್ಕೆ ಹೋಗಿ ಅಪ್ಲಿಕೇಶನ್ ಹಾಕೊಂಬ, ಅವ್ರಿಗೆ ಲೋನ್ ಕೊಡು, ಕಲೆಕ್ಷನ್ ಮಾಡೋದು, ಪ್ರತಿಯೊಂದು ಡಾಟಾ ತಗೊಳೋದು, ಮತ್ತು ಮೇಲ್ ಕಳಿಸೋದು, ಪ್ರತಿಯೊಂದು ಜವಾಬ್ದಾರಿಯನ್ನು ತಗೊಳೋದು ಬ್ರಾಂಚ್ ಮ್ಯಾನೇಜರ್, ಸರಿನಾ? ಆ ಕೆಲಸ ಆಗಿರುತ್ತೆ.
Contact for more information Yashwant HR, ಸರಿನಾ? Click to WhatsApp number, apply here Google form, ಸರಿನಾ? ಫಾರ್ಮ್. ಇದರಲ್ಲಿ ನಿಮಗೆ HR number ಕೂಡ ಕೊಟ್ಟಿದ್ದಾರೆ. ಇವರಿಗೆ, ಯಶವಂತ್ ಅವರಿಗೆ ನೀವು ಫೋನ್ ಮಾಡಿದರೆ ಡೈರೆಕ್ಟಾಗಿ ಅವರು ನಿಮ್ಮ ಹತ್ರ ಮಾತಾಡ್ತಾರೆ. The placement is within a 30-40 km radius with no local candidate. ಅಂದರೆ ಲೋಕಲಲ್ಲಿ ಇರಬಾರ್ದು, 30ರಿಂದ 40 ಕಿಲೋಮೀಟ್ರ್ ದೂರದಲ್ಲಿರಬೇಕು ವ್ಯಕ್ತಿ. ಯಾರಿಗೆ ಕೆಲಸಕ್ಕೆ ಹೋಗ್ತಾರೋ ಅವರು 30ರಿಂದ 40 ಕಿಲೋಮೀಟ್ರ್ ದೂರದಲ್ಲಿ ಇರಬೇಕು. ಅಂಥವರಿಗೆ ಈ ಕೆಲಸನ ಕೊಡ್ತಾರೆ ಅಂತೇಳಿ ಅವರು ಮೆನ್ಷನ್ ಮಾಡಿ ಹಾಕಿದ್ದಾರೆ, ಸರಿನಾ? ನಾನು ಅಷ್ಟು ಊರುಗಳನ್ನ ಹೇಳಿದ್ನಲ್ಲ, ಅಷ್ಟು ಊರಲ್ಲಿ ನಿಯರ್ ಬೈ ಯಾರ್ಯಾರು ಇದ್ದಾರೋ ಅವ್ರು ಎಲ್ಲರೂ ಕೂಡ ನೀವು ಅಪ್ಲೈನ ಮಾಡ್ಬೋದು. MBA ಓದಿರೋರು ಮಾಡ್ಬೋದು. ಇಲ್ಲ ಒಂದು 3-4 ವರ್ಷ ಎಕ್ಸ್ಪೀರಿಯನ್ಸ್ ಆಗಿ ಬ್ರಾಂಚ್ ಮ್ಯಾನೇಜರ್ ಕೆಲಸ ಮಾಡಿದ್ದಾರೆ ಅಂತಂದರೆ ಕೂಡ ಅವರು ತೊಗೊತಾರೆ, ಸರಿನಾ? MFI ಫೀಲ್ಡಲ್ಲೇ ಇರ್ಬೇಕಂತ ಏನು ಅವ್ರು ಮೆನ್ಷನ್ ಮಾಡ್ಯಾರ, ಆದರೆ ಅದು ಅದೇ ಥರನೇ ತೊಗೋಬೇಕಂತ ಏನಿಲ್ಲ, ಸರಿನಾ? ನೀವು ಯಾವ್ದಾರ ಒಂದು ಕಂಪ್ನಿಗಳಲ್ಲಿ ಮ್ಯಾನೇಜರ್ ಕೆಲಸ ಮಾಡಿ ಇಲ್ಲಿ ನೀವು ಮ್ಯಾನೇಜರಾಗಿ ಹೋಗ್ತೀರ ಅಂತಂದ್ರೂ ಕೂಡ ತೊಗೊತಾರೆ. ಯಾಕಂದರೆ ಎಕ್ಸ್ಪೀರಿಯನ್ಸ್ ಚೆಕ್ ಮಾಡ್ತಾರೆ ಅವರು. ನೀವು ಬೇರೆ ಕಡೆ ಕೆಲಸ ಮಾಡಿರೋದು ರೆಸ್ಯೂಮ್ ಕೊಡ್ಬೇಕು ಅವ್ರಿಗೆ, ಸರಿನಾ? ರೆಸ್ಯೂಮು ಮತ್ತು ಡಾಟಾ ಕೊಡ್ಬೇಕು. ಅಲ್ಲಿ ಏನು ಕೆಲಸ ಮಾಡಿರೋ ಏನಿಲ್ಲ ಅನ್ನೋದು ಪ್ರತಿಯೊಂದು ಕೇಳ್ತಾರೆ ಅವರು, ಸರಿನಾ? ಅದನ್ನು ನೀವು ಸ್ಯಾಲ್ರಿ ಸ್ಲಿಪ್ ಕೇಳ್ತಾರೆ 3 ತಿಂಗಳದ್ದು, ಅವೆಲ್ಲ ಕೊಡಬೇಕಾಗುತ್ತೆ. ಆ ಥರ ಏನಾರು ನೀವು ಕೆಲಸ ಮಾಡಿ ಬ್ರಾಂಚ್ ಮ್ಯಾನೇಜರ್ಗೆ ಎಲ್ಲರೂ ಬೇರೆ ಕಡೆ ಬ್ರಾಂಚ್ ಮ್ಯಾನೇಜರ್ ಕೆಲಸ ಮಾಡಿ ಇಲ್ಲಿ ಹೋಗಿ ಬ್ರಾಂಚ್ ಮ್ಯಾನೇಜರ್ ಕೆಲಸ ಕೊಡ್ತೀನಿ ತೊಗೊಳ್ರಿ, ಕೊಡ್ತೀವಿ ಕೊಡಿ ಸರ್ ಅಂದ್ರೆ ಕೊಡ್ತಾರೆ. ಯಾಕಂದ್ರೆ ಅವ್ರಿಗೆ ಅವಶ್ಯಕತೆ ಐತೆ ಅಂದ್ರೆ ಕೊಡ್ತಾರೆ, ಸರಿನಾ? ಇಷ್ಟೊಂದು ಕಂಪ್ನಿ, ಇಷ್ಟೊಂದು ಊರುಗಳಲ್ಲಿ ಬ್ರಾಂಚ್ ಮ್ಯಾನೇಜರ್ ಇಲ್ಲ ಅಂತಂದರೆ ಅವರಿಗೆ ಭಾಳ ಎಮರ್ಜೆನ್ಸಿ ಇದೆ. ಹಾಗಾಗಿ ಅವ್ರು ಕೇಳ್ತಾರೆ. ನೀವು ಪಕ್ಕ ಹೋದರೆ ಸಿಗುತ್ತೆ ಕೆಲಸ. ಓಕೆ ಫ್ರೆಂಡ್ಸ್, ಇಷ್ಟು ನಾನು ಇಲ್ಲಿ ತನಕ ಏನು ಹೇಳಿದ್ನೋ ಈಗ ಇದನ್ನೆಲ್ಲ ನೀವು ಪ್ರತಿಯೊಬ್ಬರು ಕೂಡ ಆ ನಂಬರಿಗೆ, HR number, contact number ಅದರಲ್ಲಿದೆ. ಪ್ರತಿಯೊಬ್ಬರು ಕೂಡ ಆ ನಂಬರಿಗೆ ಫೋನ್ ಮಾಡಿ ನಿಮಗೆ ಕೆಲಸದ ಅವಶ್ಯಕತೆ ಇದ್ದವರು ಎಲ್ಲರೂ ಎಲ್ಲರೂ ಸುಮ್ಮನೆ ಬೇಕಾಬಿಟ್ಟಿ ಫೋನ್ ಮಾಡಿ ಅವ್ರಿಗೆ ತಲೆ ತಿನ್ನಕ್ಕೆ ಹೋಗ್ಬೇಡಿ. ಯಾಕಂದರೆ ಅವ್ರಿಗೆ ಬೇರೆ ಕಡೆ ಬೇರೆ ಕೆಲಸನೂ ಇರುತ್ತೆ, ಸರಿನಾ? ನನಗೆ HR number ಕೊಟ್ಟಿದ್ದೀನಿ ಅಂದ ತಕ್ಷಣ ಅವ್ರಿಗೆ ಫೋನ್ ಮಾಡಿ ಪ್ರತಿದಿನವೂ ಕಾಟ ಕೊಡೋದು ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ, ಸರಿನಾ? ಅವರಿಗೂ ಬೇರೆ ಕೆಲಸಗಳಿರ್ತವೆ. ಅವರು ಹಿಂಗೆ ಮಾಡಿದರೆ ಫೋನ್ ಎತ್ತಲ್ಲ, ಸರಿನಾ? ಮತ್ತು ನಿಮಗೆ ಕೆಲಸದ ಅವಶ್ಯಕತೆ ಇದ್ದರೆ ಮಾತ್ರ ಫೋನ್ ಮಾಡಿ, ಸರಿನಾ? ಅವರು ಡೈರೆಕ್ಟಾಗಿ HR ಆಗಿ ಕೆಲಸ ಮಾಡೋದು. ಇದರಲ್ಲಿ ಯಾವುದೇ ಥರದ್ದು ಫೇಕ್ ಇಲ್ಲ, ಸರಿನಾ? ನಾನು ನಿಮಗೆ ಒಳ್ಳೇದಾಗಲಿ ಅಂತೇಳಿ, ನಿಮಗೆ ಒಂದು ಒಳ್ಳೆ ಕೆಲಸ ಸಿಗಲಿ ಅಂತೇಳಿ ನಾನು ನಿಮಗೆ ರೆಕಮೆಂಡ್ ಮಾಡ್ತಿರೋದು. ಈ ವಿಡಿಯೋ ನಿಮಗೆ ಏನಾರು ಸ್ವಲ್ಪ ಆದರೂ ಹೆಲ್ಪ್ ಆಗೈತೆ ಅಂತಂದರೆ ಈ ವಿಡಿಯೋನ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕು ಕೂಡ ಮಾಡ್ಕೊಳ್ಳಿ, ಸರಿನಾ? ಇದರಿಂದ ನನಗೇನು ಸಮಸ್ಯೆ ಏನಿಲ್ಲ. ಡಿಸ್ಲೈಕು ಕೂಡ ಮಾಡ್ಕೊಳ್ಳಿ. ಒಟ್ಟಿನಾಗೆ ನಿಮಗೆ ಒಳ್ಳೇದಾಯಿತು ಅಂದರೆ ನನಗೆ ಅಷ್ಟೇ ಖುಷಿ. ನಿಮಗೊಂದು ಕೆಲಸ ಸಿಕ್ತಂದರೆ ನನಗೆ ಅಷ್ಟೇ ಖುಷಿ, ಸರಿನಾ? ಯಾಕಂದ್ರೆ ನಾನು ಒಂದು ಟೈಮಲ್ಲಿ ಕೆಲಸ ಇಲ್ದಂಗೆ ಮನೇಲಿ ಕೂತ್ಕೊಂಡಿದ್ದೆ. ಅದು ಏನು ನೋವು ಅನ್ನೋದು ನನಗೆ ಗೊತ್ತೈತಿ. ನಮ್ಮ ಅಣ್ಣ ಒಂದು ಟೈಮಲ್ಲಿ ನನಗೆ ಹೇಳಿದ್ದಕ್ಕೆ ಈಗ ಒಂದು ಒಂದು ಬ್ಯಾಂಕಲ್ಲಿ ಒಂದು ಕೆಲಸ ಮಾಡ್ತಿದ್ದೀನಿ. ಅದೇ ಥರ ನೀವು ಕೂಡ ಮನೇಲಿ ಇರ್ದಂಗೆ ಹೊರಗಡೆ ಬಂದು ನೀವು ಕೆಲಸ ಮಾಡಿ. ಮನೇಲಿ ಕೂತ್ಕೊಂಡ್ರೆ ಯಾರು ಕೂಡ 1 ರೂಪಾಯಿ ದುಡ್ಡು ಕೊಡಲ್ಲ. ಅರ್ಥ ಮಾಡ್ಕೊಂಡು ನೀವೇನೇ ತೊಗೊತೀವಿ ಅಂದರೂ ಕೂಡ ನಿಮ್ಮ ದುಡ್ಡಲ್ಲಿ ತೊಗೊಳ್ರಿ, ನೀವು ದುಡಿಮೆ ಮಾಡಿ ತೊಗೊಳ್ರಿ, ಸರಿನಾ? ನಾಲ್ಕು ಜನಕ್ಕೆ ಹೆಲ್ಪ್ ಆಗೋ ಥರ ಬೆಳೀರಿ, ಸರಿನಾ? ಈ ವಿಡಿಯೋ ನಿಮಗೆ ಹೆಲ್ಪ್ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸರಿನಾ? ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much. Tata, bye bye. ಚೆನ್ನಾಗಿರಿ, ಹೆಲ್ತಿಯಾಗಿರಿ, ಚೆನ್ನಾಗಿ ಊಟ ಮಾಡಿ, ಓಕೆನಾ? ಓಕೆ, ಬಾಯ್ ಬಾಯ್.